ಹೆಂಗೆ ಕಾಣಿಸ್ತಿದೆ?
ಚೆನ್ನಾಗಿ ಕಾಣಿಸ್ತಾ ಇದೆ.
ನಿಜ ಹೇಳು.
ನೈಸ್. ಹಾಯ್.
ಹಾಯ್ ಗೈಸ್, ಎಲ್ಲ ಇನ್ನು ಮಲಗಿದ್ದಾರೆ. ಇವಾಗ ಟೈಮ್ ಎಷ್ಟು? ಟೈಮ್ ಎಷ್ಟು? 7:43. ಸೊ ಗೈಸ್, ಇವಾಗ ದೀಪ ಎತ್ಕೊಂಡು ಹೋಗ್ತಾ ಇದ್ದೀವಿ. ಆಲ್ರೆಡಿ ಎಲ್ಲ ನಾವು ರೆಡಿ ಆಗಿದ್ದೀವಿ.
ನೀನ್ ಸೀರೆ ಹಂಗ್ ತಗ್ಲಾಕ್ಬೇಡ ನೀನು ಶ್ರುತಿ.
ಸೊ ನೋಡಿ ನಮ್ಮ ಅಕ್ಕ ಎಲ್ಲ
ಬರಲ್ವಂತವಳು. ಬೇಡ ಅಲ್ಲಿ.
ಎಸಲ. So guys, welcome back to my channel. Good morning. Hi guys, good morning, welcome back to my channel. So guys, ಇವಾಗ ನಾವು ದೀಪ ಎತ್ಕೋಗಕ್ಕೆಲ್ಲ ನೋಡಿ ಈ ಥರ ರೆಡಿ ಆಗಿದ್ದೀವಿ. ಸೊ ನಮ್ಮ ಅಕ್ಕ ನೋಡಿ ಯಾವ ಥರ ರೆಡಿ ಆಗಿದ್ದಾರೆ. ಹಾಯ್ ಹೇಳು ಇವಾಗ ಫಸ್ಟ್ ನೀವು ಹೇಳಿ hi. Hi hi. So guys ನೋಡಿ ನಮ್ಮಿಬ್ರು ಮಕ್ಕಳು. ಅಯ್ಯೋ ಒಬ್ಳೇಲಿ ನನ್ನ ಮಗಳು ಇನ್ನೂ ಮಲಗಿದ್ದಾಳೆ. ಅಯ್ಯ ಎಲ್ಲ ರೆಡಿ.
ಇದೆಲ್ಲ ಜಾಗ ನೀನ್ ಬರ್ತೀವಿ.
ಹಾಯ್ ಹೇಳು ಇದೊಳಗೆ ಕೆಂಪಮ್ಮರೇ.
ಹಾಯ್.
ನಮ್ಮ ಅಜ್ಜಿ ಇನ್ನೂ ರೆಡಿ ಆಗಿಲ್ಲ. ಒಬ್ರು ಸ್ನಾನ ಮಾಡ್ಕೊಂಡು ಈಚೆ ನಿಂತಿದ್ದಾರೆ. ಸೊ ನಾವು ಇವಾಗ ಹೊರಡ್ತೀವಿ, ಹೊರಡಬೇಕು, ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತೆ. ಸೊ ಬನ್ನಿ, ಅಲ್ಲಿ ದೇವಸ್ಥಾನ ಹತ್ರ ಏನೇನು ಮಾಡ್ತಾರೆ ಅಂತ ಅದನ್ನ ತೋರಿಸ್ತೀನಿ ನಿಮಗೆ. ಗೈಸ್ ನೋಡಿ, ನಾನು ಫ್ಲವರ್ ಮುಡ್ಸಿರೋದು. ಸೊ ನೋಡಿ, ಏ ನನ್ ತೋರಿಸಿ, ಏ ನನ್ ತೋರ್ಸ್ರಿ.
ಇದು ಕರೀರಿ ಇರು.
ಸೊ ಗೈಸ್, ಇದು ನನ್ನ ಹೆಸರು.
ಆ ದೀಪಗಳೆಲ್ಲ ಫೋಟೋ ತಮಟೆ ಬರ್ಲ ಏನದಾರು.
ಸೊ ಗೈಸ್ ನೋಡಿ ಯಾವ ಥರ ಕಾಣಿಸ್ತಿದೆ, ಚೆನ್ನಾಗಿದ್ಯಾ? ಹೇಗೆ ಕಾಣಿಸ್ತಿದೆ ಅಂತ ತಿಳಿಸಿ ಹೇಳಿ. ಫುಲ್ಲು ಬರ್ತಾ ಇದೆಯಾ?
ಫುಲ್ ಬರ್ತಾರೆ.
ಸೊ ಗೈಸ್, ಇದು ನನ್ನ ಔಟ್ಫಿಟ್ ಯಾವ ಥರ ಇದೆ ಅಂತ ಹೇಳಿ. ಸೊ ನಮ್ಮ ಅಕ್ಕ ತೋರಿಸ್ತೀನಿ ಬನ್ನಿ ಔಟ್ಫಿಟ್. ಇವ್ರದ್ದು ಈ ಥರ ಇದೆ ನೋಡಿ. ಇನ್ನೊಬ್ಳು ಅಕ್ಕ ಇದ್ದಾಳೆ ಅಲ್ಲಿ, ಈಚೆ ಹೋಗೋಣ ಬನ್ನಿ ತೋರಿಸಿ.
ಸೊ ಗೈಸ್ ನೋಡಿ, ಫೈನಲಿ ಈ ಥರ ದೀಪ ಬಂದಿದೆ ಫಿನಿಶಿಂಗ್. ನೈಟ್ ನಿಮಗೆ ತೋರಿಸ್ತೀನಿ ಯಾವ ಥರ ದೀಪ ಮಾಡಿದ್ದೀನಿ ಅಂತ ಹೇಳಿದ್ದೆ. ಬಟ್ ನೈಟ್ ಯಾರು ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ, ಕ್ಯಾಮ್ರಾ ಇಟ್ಕೊಳ್ಳೋರು ಅಂದರೆ ಫೋನ್ ಇಟ್ಕೊಳ್ಳೋ ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ, ಎಲ್ಲ ಮಲ್ಕೊಂಬಿಟ್ಟಿದ್ರು. ಸೊ ನಾನು, ನಮ್ಮ ಅಜ್ಜಿ, ನಮ್ಮಮ್ಮ ಇಷ್ಟೇ ಜನ ಎಲ್ಲ ಎದ್ದಿದ್ವಿ. ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂದ್ರೆ ನಾವು ಲೇಟಾಗಿ ಮಲ್ಕೊಂಡಿದ್ದು, 3:40 ಆಗೋಗಿತ್ತು. ಬೆಳಗ್ಗೆ ಬೇಗ 4 ಅಂದರೆ 4:30 4-5 ಎದ್ದು ಅವಾಗ ಎದ್ದು ರೆಡಿ ಆದ್ವಿ. ಅಮ್ಮ ಫೋರ್ಸ್ ಮಾಡ್ತಾಯಿದ್ರು, ಟೈಮ್ ಆಯಿತು ಬೇಗ ಎದ್ದೋಳಿ ಅಂತ. ಯಾಕಂದರೆ ರೆಡಿ ಆಗಬೇಕಾದ್ರೆ ನೀವು ಲೇಟ್ ಮಾಡಿಬಿಡ್ತೀರಾ, ಒಬ್ಬೊಬ್ಬೊಬ್ಬೊಬ್ಬರೇ ಸ್ನಾನ ಮಾಡ್ಕೊಳ್ಳಿ ಅಂತ. ಯಾಕಂದರೆ ನಮ್ಮದು ಮಾವ ಮನೆ ತುಂಬ ಚಿಕ್ಕದಿರೋದ್ರಿಂದ ಹಾಗಾಗಿ ತುಂಬ ಸ್ವಲ್ಪ ಜನ ಜಾಸ್ತಿ ಇದ್ದರು. ಹಾಗಾಗಿ ಎಲ್ಲ ಬೇಗ ರೆಡಿಯಾಗಿಬಿಡಿ, ಟೈಮ್ ಆಗೋಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಎಲ್ಲ ಬೇಗ ಎದ್ದು ರೆಡಿ ಆದ್ವಿ. ಹಾಗಾಗಿ ಸ್ವಲ್ಪ ಅಲ್ಲಿ ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಗೈಸ್, ಯಾಕಂದರೆ ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಇವಾಗ ದೀಪ ತಗೊಂಡು ಇವಾಗ ಹೊರಡ್ತಾ ಇದ್ದೀವಿ ದೇವಸ್ಥಾನ ಹತ್ರಕ್ಕೆ. ಸೊ ಇವಾಗ ಹೊರಡೋಣ ಬನ್ನಿ.
ಎಲ್ಲಿ ಗ್ರಿಪ್ ಹಿಡಿಬೇಕು ಹೇಳು?
ಅದಕ್ಕೆ ಬರ ಫಸ್ಟು ಬಾರಮ್ಮ, ನೋಡ್ಕೋತಾರ ಬಾರಮ್ಮ. ಅದಕ್ಕೆ ಬರ.
ಗೈಸ್, ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡೋದಿಲ್ಲ, ಯಾಕಂದರೆ ನ್ಯಾಚುರಲಾಗಿ ವೀಡಿಯೋ ಬರಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ಅವಾಗವಾಗ ನಾನು ವಾಯ್ಸ್ ಓವರ್ ಕೊಟ್ಟರೆ ನಿಮಗೂ ಇಂಟ್ರೆಸ್ಟ್ ಬರಲ್ಲ ಅಂತ ನನ್ನ ಅನಿಸಿಕೆ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡೋದಿಲ್ಲ. ನ್ಯಾಚುರಲಾಗಿ ಹೇಗಿರುತ್ತೋ ವೀಡಿಯೋ ಅದೇ ಥರನೇ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ, ಇಷ್ಟ ಆಗಿಲ್ಲ ಅಂದ್ರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ.
ನಾನು ವಿಡಿಯೋ ಮಾಡಲ್ಲ, ನಾನು ಇಲ್ಲಿ ಮಾತ್ರ ಅಷ್ಟೇ ಮಾಡೋದು, ಆಮೇಲೆ ಅದೆಲ್ಲ ಮಾಡಲ್ಲ.
ಗೈಸ್, ಇವಾಗ ನಾವು ಹೊರಡ್ತಾ ಇದ್ದೀವಿ. ಇವಾಗ ದೇವಸ್ಥಾನ ಹತ್ರಕ್ಕೆ ಒಂದು ಕಾಲು ಗಂಟೆ ಆಗುತ್ತೆ ಕಾಲ್ನಡಿಗೆಯಲ್ಲಿ ಹೋದರೆ. ಹಾಗಾಗಿ ವಾಕಬಲ್ಲೇ ಹೋಗ್ತಾ ಇರೋದು, ಯಾಕಂದರೆ ಗಾಡೀಲೆಲ್ಲ ಹೋಗೋಂಗಿಲ್ಲ, ದೀಪ ಎತ್ಕೊಂಡು ನಡ್ಕೊಂಡೆ ಆಮೇಲೆ ಹೋಗಬೇಕು. ಹಾಗಾಗಿ ಇವಾಗ ದೇವಸ್ಥಾನ ಹತ್ರಕ್ಕೆ ನಾವು ಹೊರಡ್ತಾ ಇದ್ದೀವಿ ಎಲ್ಲ ನಡ್ಕೊಂಡು. ಆಲ್ರೆಡಿ ಅರ್ಧ ಜನ ನಮ್ಮೂರಲ್ಲಿ ಇರೋರೆಲ್ಲ ಹೊರಟ್ಬಿಟ್ಟಿದ್ರು. ನಾವು ಲಾಸ್ಟಲ್ಲಿ ಹೋಗ್ತಾ ಇದ್ದೀವಿ, ಬೇಗ ಬೇಗನೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಮುಂದೆ ಅಂತೆ.
ಸೊ ಗೈಸ್, ನನ್ನ ಕೈ ಸಿಕ್ಕಾಪಟ್ಟೆ ನೋವು ಬಂದ್ಬಿಡ್ತು, ಹಾಗಾಗಿ ನಮ್ಮ ಅಕ್ಕಗೆ ಶಿಫ್ಟ್ ಮಾಡಿಬಿಟ್ಟೆ. ತುಂಬ ವೆಯ್ಟ್ ಇದೆ, ನೋಡೋಕೆ ಚಿಕ್ಕದು, ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಸೊ ನೋಡಿ, ಅಲ್ಲಿ ಒಳಗಡೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಈಗ ಮುಂದ್ಗಡೆ ಈ ಥರ ಚೆನ್ನಾಗಿ ರೆಡಿಯಾಗಿದೆ ಕಾಣಿಸ್ತಾ ಇದೀವಿ. ಸೊ ಇನ್ನೂ 1 ಕಿಲೋಮೀಟರ್ ಹೋಗಬೇಕು ದೇವಸ್ಥಾನ. ನೋಡಿ, ನಮ್ಮೂರು ತುಂಬ ಹಿಂದೆ ಇರೋದು. ಸೊ ನಾವು ಇನ್ನೂ ಮುಂದೆ ಹೋಗಬೇಕು.
ಆಯ್ತು, ಫೋಟೋ ತೆಗಿ,
ಫೋಟೋ ತೆಗಿತೀನಿ.
ಸೊ ಇವಾಗ ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕವ್ರದ್ದು ಇಬ್ಬರದು ಸೆಲ್ಫಿ ತೆಗಿ ಅಂತ ಹೇಳ್ತಾ ಇದ್ರು. ಸೆಲ್ಫಿ ತೊಗೊಂಡು ಫೋಟೋ ತೊಗೊಂಡು ಹಾಗೆ ಅಷ್ಟರಲ್ಲಿ ಹೊರಟ್ವಿ. ಎಲ್ಲ ಜನ ಸೇರ್ಕೊಂಡಿದ್ರು. ನಾವೇ ಲಾಸ್ಟು ಅಂದ್ಕೊಂಡಿದ್ವಿ, ಬಟ್ ನಾನು ಇನ್ನೂ ನಮ್ಮ ಹಿಂದ್ಗಡೆ ತುಂಬ ಜನನೂ ಬರ್ತಾಯಿದ್ರು. ಹೇಗೋ ಎಲ್ಲ ಇನ್ನೂ ದೇವರು ಹೊರಡಿರಲಿಲ್ಲ, ಮುಂದ್ಗಡೆ ಮೆರವಣಿಗೆನೂ ಕೂಡ ಆಗಿರಲಿಲ್ಲ, ಮತ್ತು ಇನ್ನೂ ಕೊಂಡ ಕೂಡ ಆಗಿರಲಿಲ್ಲ. ಹೇಗೋ ಬೇಗ ಬಂದ್ವಲ್ಲ ಅಂತ ಅಂದ್ಕೊಂಡು ಬೇಗ ಹೊರಟ್ವಿ. ಅಷ್ಟರಲ್ಲೆಲ್ಲ ಜನ ಸೇರ್ಕೊಂಡಿದ್ರು. ಸೊ ನೆಕ್ಸ್ಟು ನಮ್ಮದು ಮುಂದೆ ಅಂದರೆ ನಮ್ಮ ಗ್ರಾಮ ದೇವತೆ ದೇವರಿದೆಯಲ್ಲ, ಅಲ್ಲಿ ಮುಂದ್ಗಡೆ ಒಳಗಡೆ ಹೋದರೆ ಇನ್ನೊಂದು ಊರಿದೆ. ಆ ಊರು ಮುಂದ್ಗಡೆ ಒಳಗಡೆ ಹೋಗಬೇಕು ನಡ್ಕೊಂಡು. ಅಲ್ಲಿ ಒಳಗಡೆಯಿಂದ ನಡ್ಕೊ ಬಂದ್ವಿ. ಅಲ್ಲಿಂದ ದೇವ್ರ ಮೆರವಣಿಗೆ ಬರುತ್ತೆ. ಸೊ ಇವಾಗ ದೀಪಗಳೆಲ್ಲ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲೇ ವೆಯ್ಟ್ ಮಾಡಿ ಅದು ಪೂಜೆ ಎಲ್ಲ ಅಲ್ಲೇನೇನು ಪೂಜೆ ಕಾರ್ಯ ಎಲ್ಲ ಇರುತ್ತೋ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಮ್ಮ ಅಂದರೆ ಮಾರಮ್ಮನ ಗುಡಿ ಹತ್ರಕ್ಕೆ ಬರ್ತಾರೆ. ಅಲ್ಲಿ ಕೊಂಡ ಇರೋದು, ಅಲ್ಲೇ ಮೇನ್ ಕೊಂಡ ಇರೋದು, ತುಳಿಬೇಕು, ಅಲ್ಲೇ ಮೇನ್ ಕೊಂಡ ತುಳಿಬೇಕಾಗಿರೋದು. ಸೊ ಇವಾಗ ಅಲ್ಲಿ ದೇವರು ಒಳಮೆಡ್ಸ್ಕೊಂಡು ಬರ್ತಾ ಇದ್ದಾರೆ.
ಸೊ ಗೈಸ್, ನಾವು ಇವಾಗ ಬಿಸಿಲು ಕಾಣಿಸ್ತಾ ಇಲ್ಲ. ಗೈಸ್, ನಾವು ಇವಾಗ ಪೂಜೆ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದೀವಿ. ಸಾಕಾಗೋಯ್ತು. ಟೈಮ್ ಎಷ್ಟು ಇವಾಗ?
9:30.
ಒಂಬತ್ತುವರೆ.
9:30ನಾ?
ಒಂಬತ್ತುವರೆ.
ಅಯ್ಯೋ, ನಾನು 11 ಗಂಟೆಗೆ ಹೋಯ್ತು ಅನ್ಕೊಂಡೆ. 1 ಗಂಟೆ
ಸಿಕ್ಕಾಪಟ್ಟೆ ಬಿಸಿಲು, ನಡ್ಕೊಂಡು ಹೋಗ್ತಾ ಇದೀವಿ.
ಸೊ ದೇವಸ್ಥಾನದಿಂದ ಬಂದಿದ ತಕ್ಷಣ ದೀಪನ ಒಳಗಿಟ್ಬಿಟ್ಟು ಕುತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಕಾಲು ನೋವ್ತಾ ಇತ್ತು. ದೇವಸ್ಥಾನದ ಹತ್ರ ತುಂಬ ಅವರ್ ವೆಯ್ಟ್ ಮಾಡಿದ್ವಿ ಪೂಜೆ ಒಳಗಡೆ ಕೊಡೋದಕ್ಕೆ. ಸಾಕಾಗೋಯ್ತು. ಅಲ್ಲಿಂದ ನಡ್ಕೊ ಬರೋಷ್ಟು ತುಂಬಾ ಬೇರೆ ಬಿಸಿಲು ಕೂಡ ಇತ್ತಲ್ವ, ಹಾಗಾಗಿ ನಡ್ಕೊ ಬಂದಿದ ತಕ್ಷಣ ನಮಗೆ ಏನೋ ತಲೆ ಮೇಲೆ ಬಿದ್ದಂಗೆ ಆಗೋಗಿತ್ತು. ಸೊ ಬಂದಿದ ತಕ್ಷಣ ಇವಾಗ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ನೆಕ್ಸ್ಟ್ ಕೆಲಸ ಮಾಡೋದು.
ಗೈಸ್, ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ನಾನು ಜಸ್ಟ್ ಮಲಗಿ ಎದ್ದೊಂಡೆ. ನಮ್ಮಮ್ಮ ನಮ್ಮ ಅಕ್ಕವರೆಲ್ಲ ಮಾಡ್ತಾಯಿದ್ರು. ಸೊ ನೆನ್ನೆ ನೈಟ್ ಮಲ್ಕೊಂಡಿದ್ದು ಲೇಟ್ ಅಲ್ವಾ, ತುಂಬ ಟಯರ್ಡಾಗೋಗಿತ್ತು. ಸೊ ಇವಾಗ ನಾನು ಕೂಡ ಎದ್ದು ಏನಾದರೂ ಹೆಲ್ಪ್ ಮಾಡೋಣ ಅಂತ ಎದ್ದೊಂಡಿದ್ದೀವಿ. ಸೊ ಅಷ್ಟರಲ್ಲಿ ಗೊಜ್ಜೆಲ್ಲ ಮಾಡಿಟ್ಟಿದ್ದಾರೆ. ಮತ್ತು ಇದು ಕಾಯಿ ಒಬ್ಬಟ್ಟಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇದು ತುಂಬ ಬಿಸಿದೆ, ಹಾರಬೇಕು. ಹಾರಿದ್ಮೇಲೆ ಅದನ್ನು ರುಬ್ಕೋಬೇಕು. ಸೊ ಗೊಜ್ಜು ರೆಡಿಯಾಗಿದೆ, ಸಾಂಬಾರಿದೆ. ಈಗ ವಡೆ ಮತ್ತು ಹೆಸ್ರುಬೇಳೆ ಮಾಡಬೇಕಂತೆ. ಸೊ ಅದನ್ನು ಇವಾಗ ನಾನು ಮಾಡಬೇಕಂತೆ. ಸೊ ಇವಾಗ ನೆಕ್ಸ್ಟ್ ಅದನ್ನು ಮಾಡೋಕೆ ಹೋಗ್ತೀನಿ. ಅಲ್ಲಿ ಹಾಗೆ ತೋರಿಸಿದೆ ಅಲ್ವಾ, ಅಲ್ಲಿ ವಡೆಗೆ ರುಬ್ಕೊತಾ ಇದ್ದಾರೆ.
ಗೈಸ್, ನಮ್ಮ ಅಕ್ಕವ್ರಿಗೆ ತಂಬಿಟ್ಟು ಎತ್ಕೊ ಹೋಗೋಣ, ತಂಬಿಟ್ಟು ಎತ್ಕೋಬಾ ಅಂತ ಹೇಳಿದ್ದಾರೆ. ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲಿದೆ ತಂಬಿಟ್ಟು?
ತಂಬಿಟ್ಟು ಒಳಗೆ, ಆರ್ತಿ ಒಳಗೆ.
ಸೊ ಗೈಸ್, ತಂದು ನಾವು ಆರತಿ ಒಳಗೆ ಇಟ್ಟಿದ್ದೀವಿ. ಇದು ತಿರ್ಗಾ ಸಾಯಂಕಾಲಕ್ಕೆ ಎತ್ಕೋಬೇಕು. ಏನಿದೆ ಎತ್ಕೊಂಬಿಡೋಣ. ನೋಡಿ, ಅರ್ಧಂಬರ್ಧ ಮುರ್ದಿ ಹಂಗೆ ಇಟ್ಟಿದ್ದಾರೆ ಯಾರು. ಪ್ಲೇಟ್ಗೆ ಹಾಕೊಂಬಿಡೋಣ. ಯಾರೋ ಮುರಿದವ್ರು ಇದನ್ನ.
ಯಾರಿಗೋ ಕೊಟ್ಟಿದ್ದಾರೆ. ಇದು ಹಾಕ್ಬೇಕಾಯ್ತು ಕಣಮ್ಮ. ಕಾಯಿ ಎಲ್ಲ ಒಳಗೆ ಹಾಕ್ಬಿಟ್ರೆ ಅವಾಗ ತಿನ್ಬೇಕಾಯ್ತು.
ಮತ್ತೆ ಬಿಟ್ಟು ನೀನ್ ವಿಡಿಯೋ ಮಾಡ್ತಾ ಇದೀಯಾ?
ಎದೊಳಿ ಮೇಲೆ.
ನಿನ್ಗೇನ್ ಬಂದಿರೋದು? ನಾನು ಮಲಗಿದ್ದೀನಿ, ಟವಲ್ ಗಿವಲ್ ಎಲ್ಲ ಹಾಕೊಂಡು.
ಏನು ಇಲ್ಲ ಬಾ, ಹಳ್ಳಿ ಮನೆ, ಹಳ್ಳಿಯವ್ರ ತರನೇ ಇದೆ.
ಏ ಹೋಗು ನೀನು.
ಎದೋ ಎದೋ ಎದೊಳಕ್ಕೂ ಬರಲ್ಲ ಇವಳಿಗೆ.
ಯಾಕಂತ
ಗೈಸ್ ಬನ್ನಿ, ಇದು ತಿನ್ನೋಣ. ಏನದು?
ಏ ತೆಂಬಿಟ್ಟು ಎಲ್ಲರಿಗೂ ಕೊಡ್ರ ಪ್ರಸಾದ.
ತಂಬಿಟ್ಟು ತಿನ್ನೋಣ.
ಏ ಸಪ್ಪೆ ಮಾಡಿದೀನಿ.
ಅದೇ.
ಆ ಸಾಕಲ್ವೇ? ಸಾಕು.
ಕಾಯಿ ಎತ್ಕೊಬರ ಕಾಯಿ.
ನಾವು ಪಾಕ ಎತ್ಬಿಟ್ಟು ಕಡಲೆ ಬೀಜ, ಎಳ್ಳು, ಬಿಳಿ ಎಳ್ಳು ಹಾಕ್ಬಾರ್ದು, ಮಾಡ್ಬೋದು, ಮಿಕ್ಕಿಸ್ಬೋದಿತ್ತು.
ಹಾಂ, ಏ ಚೆನ್ನಾಗಿದೆ,
ಎದೊಳ್ತೀನಿ, ಕೈ ಕೊಡವ.
ಈ ಎರಡು ಹತ್ತಿ ತಯಾರು ಮಾಡವ್ರೆ.
ಸೂಪರ್ ಐತೆ.
ಅದಕ್ಕೆ ನಾನಂದೆ ಅವಾಗ್ಲಿಂದ ಮಾಡ್ಲೆ, ಇವಾಗ ಮಾಡಿದೀಯಲ್ಲ ಅಂತ ನಾನಂದೆ.
ಕೈ ಕೊಡ್ಲಾ, ಎದೊಳ್ತೀನಿ.
ಇವ್ರ ಪಜೀತಿ ನೋಡಿ, ಇವ್ರ ಪಜೀತಿ ಚೆನ್ನಾಗೈತೆ.
ಚೆನ್ನಾಗೈತೆ.
ಹ್ಞೂ.
ಕಾಯಿ ಎತ್ಕೊಬರ, ಕಾಯಿನ ಒಂಚೂರು ಚೆನ್ನಾಗ್ತದೆ. ಎಲ್ಲ ಕಾಯಿ ಇಲ್ಲ.
ಇನ್ನೇನು ಸ್ವೀಟ್ ಸ್ವೀಟ್ ಸಗದೈತೆ. ಗೈಸ್, ವಡೆ ಸುಡ್ತಾ ಇದೀವಿ ನೋಡಿ. ಆಲ್ರೆಡಿ ಮತ್ತೆ ವಡೆ ಸುಡೋಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಅಕ್ಕ ಒಬ್ಬಟ್ಟು ಅಂತ ಇದ್ದಾಳೆ, ಶ್ರುತಿಯವರು. ಇದು ಹೆಂಚಿಟ್ಟಿದೀವಿ. ಸೊ ನಾನು ವಡೆ ಸುಡ್ತಾ ಇದ್ದೀನಿ. ಮಧ್ಯಾಹ್ನ 1:45ಕ್ಕೆ ಇದು ಊಟ ರೆಡಿ ಮಾಡ್ಕೋತಾ ಇರೋದು. ಬನ್ನಿ ಬನ್ನಿ.
ಬೇಸ್ ಎತ್ತಾಗ್ಲೂ ಎತ್ತೇ ಇಲ್ವಲ್ಲಮ್ಮ.
ಅದು ಬೇಯಬಾರ್ದಾ? ನೀನೇನ ಅವಾಗ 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 ಬಂದು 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 ವಡೆಗೆ ಬರ್ತಾ ಇದೀಯ ನೀನು?
ಬಾ ಸುಡು ಬಾ. ಬರೀ ಒಬ್ಬ ವಡೆ ತಿನ್ನೋದಲ್ಲ, ಸುಡೋದು
ನೀವಿಬ್ರೇ ನಿಂತ್ಕೊಳ್ರಿ ಇಲ್ವಾ? ಅದು ಅರ್ಧ ಒಂದೊಂದು ಒಬ್ಬೇ ಆಗ್ಲಿ ಕೊಡ್ಬಾ ಹಂಗೆ.
ನಾನು ಎಲ್ಲ ಬರ್ತಾ ಏನೋ ನೋಡಕ್ ಬರ್ತಿದ್ಯಾ ಅಂದ್ರೆ ಬರೀ ತಿನ್ನಕ್ಕೆ ಬರ್ತಿದ್ಯಾ?
ಏ, ಉಪ್ಪು ಸಪ್ಪೆ ನೋಡ್ಬೇಡ.
ಏನ್ ಆಗ್ಲೇ ಇದು ಹಸಿನೇ ತಿನ್ಕೊಂಡು ಹೋದಲ್ಲ ಉಪ್ಪು ಸಪ್ಪೆ ನೋಡ್ಕೊಂಡು.
ಓ, ಅದಕ್ಕೆ ನೋಡ್ದೇನೆ ಒಬ್ಬಟ್ಟು ವಡೆ.
ಅದು ಬೇವಿಕು ಇದು ಇರೋ. ನೀನೇನ್ ಟೇಸ್ಟ್ ನೋಡಕ್ ಕರೀಲಿಲ್ಲ ನಿನ್ನ, ಟೇಸ್ಟ್ ನೋಡಕ್ ನಾವೇ ಇದೀವಿ
ಓ.
ಅಲ್ವಾ? ಬರೀ ತಿನ್ನಕ್ಕೆ ಬರ್ತಾರದು ಅವಾಗಿಂದ, ಇನ್ನೇನ್ಕೂ ಬರ್ತಾ ಇಲ್ಲ.
ಹ್ಮ್.
ನೋಡಿ ಬಾಯಿ ನೋಡ, ಬಾಯಿ ಬಾಯಿ ನೋಡ್ರಿ, ಬಾಯಿ ಹೆಂಗ್ ಆಡಿಸ್ತಾನೆ ಇರೋದೆ ಬಾಯ. ಹೆವಿ ಬಿಸಿಲು, ಹೆವಿ ಹೆವಿ ಅಂದ್ರೆ ಬಿಸಿಲು ಸಿಕ್ಕಾಬಟ್ಟೆ.
ಇಲ್ಲಿ ಹೊಡಿತದೆ ತಾನೆ, ಬಿಸಿಲು ಹೊಡಿತದೆ.
ಇದು ಹೆಂಚೆಲ್ಲ ನೋಡಿ ಗೈಸ್ ಹೆಂಗ ಹೋಗಿದೆ ಪೂರ್ತಿ. ಇದು ಈ ಮನೇಲಿ ವಾಸ ಇಲ್ಲ, ವರ್ಷಕ್ಕೊಂದ್ಸಲ ಬಂದು ಹಬ್ಬ ಮಾಡ್ಬಿಟ್ಟು ಈ ತರ ಮಾಡ್ಬಿಟ್ಟು ಹೋಗ್ತಾರೆ. ವಾಸ ಇಲ್ದಿರೋದಕ್ಕೆ ಹೆಂಚೆಲ್ಲ ಹಂಗಂಗೆ ಬಿಟ್ಟಿದ್ದಾರೆ, ಕೈ ಏನು ಆಡಿಸಿಲ್ಲ. ನೋಡಿ ಇಲ್ಲಿ ಓಲಿದೆ, ಕೊತ್ತಿ ಏನು ಕೊತ್ತಿನಕ್ಕೆ ಬರುತ್ತೆ ನನಗೆ. ಕೋತಿ ಬಂದು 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 ತೊಗರಿ ಬೇಳೆ ಏನೇನೋ ಎತ್ಕೊಂಡು ಎತ್ಕೊಂಡು ಏನೇನೋ ಬಂದು ಎತ್ಕೊಂಡು ಹೋಗ್ತಾ ಇದೆ. ಯಾವತ್ತು ಹೋಗ್ಬಿಟ್ಟಿದೀವಿ. ಅದು ಒಡ್ಕೊಂಡು ಹೋಗ್ತೈತೆ. ಇನ್ನೊಂಚೂರು ಹಾಕೊಂಡು ರುಬ್ಬೇಕಿತ್ತು ಅದು.
ಹಾ, ಸಾಕ್, ಬೇಡ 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 ಅಂತ.
ಒಡ್ಕೊಂಡು ರುಬ್ಬೇಕಿತ್ತು, ಕುತ್ಕೊಳ್ಳೋದು ಕೋಟಿಂಗ್ ಸರಿಯಾಗಿ ಕುತ್ಕೊಳ್ಳೋದು.
ಅದೇ ಈರುಳ್ಳಿ ದಪ್ಪ ಆಗಿದ್ವಲ್ಲ. ಕೊಡಮ್ಮ ಇಲ್ಲಿ ಒಬ್ಬಟ್ಟ. ಕೊಡ್ರ ಇಲ್ಲಿ ಒಬ್ಬಟ್ಟು, ಒಬ್ಬಟ್ಟು ಕೊಡಮ್ಮ.
ತಟ್ಟದೊಂದು ಹಾಕ್ತೀನಿ, ನಿಧಾನಕ್ಕೆ ಕಿತ್ಕೊ, ಕಿತ್ ಕಿತ್ ಹೋಗ್ತತೆ. ಒಂದ್ ಒಬ್ಬಟ್ಟು ಸುಡಕ್ ಬಂದಿದ್ಯಾ, ಆಮೇಲೆ 100 ಒಬ್ಬಟ್ಟು ಸುಟ್ಟೆ ಅಂತ ಹೇಳ್ಬಾರ್ದು, ಹೇಳ್ಬಾರ್ದು.
ಹೇಳ್ಬಾರ್ದು.
ನೀನ್ ತೋರಿಸ್ತಲ್ಲ ಕಣೆ, ಬರೀ ತಟ್ಟದಂತ ತಗೋತೀನಿ. ರೌಂಡಕ್ ತಟ್ಟೆ ಕಿತ್ ಕಿತ್ ಚೆನ್ನಾಗಿ ತಗೋ ಹೋಗು. ಓಕೆ ಗೈಸ್, ಊಟಕ್ಕೆ ಸಿಗೋಣ. ಇದೆಲ್ಲ ಬೇಗ ಮಾಡ್ಕೊಂಬಿಡ್ತೀವಿ, ಆಲ್ರೆಡಿ ಟೈಮ್ ಆಯ್ತು. ಮತ್ತೆ ಇವಾಗ ಸಾಯಂಕಾಲ ನಾವು ಯಾವ್ದು ಬರಮ್ಮ ಅಂತ ದೇವಸ್ಥಾನ ಹತ್ರ ಕಲ್ಗ್ ಹೋಗ್ತೀವಿ. ಹೊಲದ ಹತ್ರ ಹೋಗ್ಬಿಟ್ಟು ಇದನ್ನೆಲ್ಲ ಲಾಸ್ಟ್ ಕಿತ್ತಾಕ್ಬಿಟ್ಟು ಕಿತ್ತಾಕ್ಬಿಡ್ತಾನೆ ಬರೋದು. ಎಲ್ಲ ಕಿತ್ತಾಕ್ಬಿಟ್ಟು ಒಂದೇ ಸಲ ಇದು ಏನೋ ತಂಬಿಟ್ಟು
ಸೆಕೆ ಇಲ್ದ್ರೆ ಇನ್ನ ಮಾಡೋರು ಇದ್ರೆ ಹೋಯ್ತಾವೆ ನೀರು.
ಅದು ತೋರ್ಸ್ಕೊಬೋದು ಅಷ್ಟೇ, ಬರ್ತಾರದಲ್ವಾ.
ಇದಕ್ಕೆ ಹಾಕೊಂಡು ಹಾಕೊಂಡಿರಿ ಇನ್ನೊಂದ್ ಐದಾರು ಆದ್ಮೇಲೆ ಒಬ್ಬೊಬ್ರಿಗೆ ಕೊಡ್ತೀನಿ.
ಸೊ ಇವಾಗ ನಾವೇನ್ ಬೆಳಿಗ್ಗೆ ದೀಪ ಇಟ್ಕೊಂಡು ಹೋಗಿದ್ವಿ, ಅದನ್ನ ನೆಕ್ಸ್ಟ್ ಇವಾಗ
ಸುಮ್ನೆ ಎಲ್ಲ ದಬಾಕೋತಾವ ಸಾಯಂಕಾಲ ಬಂದ್ಬಿಟ್ಟು. ಆ ಹೆಸರು ಬೇಡ, ಆಮೇಲೆ ಕೊಟ್ರು ತಿಂತಾರೆ ಹೇಳು, ಅದೇನ್ ಅರ್ಜೆಂಟ್ ಇಲ್ಲ.
ಸಾಯಂಕಾಲ ಬರಮ್ಮ ಅಂತ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿಗೋಗಿ ಅದ್ರ ಲಾಸ್ಟ್ ಇದ್ದು ತಂಬಿಟ್ಟದ್ದು ದೀಪ ಎಲ್ಲ ಕಿತ್ತಾಕ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಬರೋದು.
ಅಲ್ಲ ಹಾಕಿ ಇಕ್ಕಿದ್ದೀನಲ್ಲ ಎಣ್ಣೆ.
ಅಲ್ಲಿ ಡ್ಯಾನ್ಸು ಮತ್ತೆ ಏನೇನೋ ಮಾಡ್ತಾರೆ. ಬನ್ನಿ ನಿಮಗೆ ತೋರಿಸ್ತೀನಿ ನಾನು. ವಡೆ ಸುಡ್ಬೇಕು.
ನೀವೆಲ್ಲ ಓದಿರ ಅಲ್ಲಿಗೆ?
ನಾವು ಹೋಗ್ತೀವಿ, ನಾವು ಹೋಗ್ಬೇಕು, ವಿಡಿಯೋ ಮಾಡ್ಕೊಬರ್ಬೇಕು. ನಿಮಗೋಸ್ಕರ ನಾನು ಹೋಗ್ತಾ ಇರೋದು, ಇಲ್ಲಾಂದ್ರೆ ಹೋಗ್ತಾ ಇರ್ಲಿಲ್ಲ. ಸಿಕ್ಕಾಬಟ್ಟೆ ತಲೆನೋವು, ಫುಲ್ಲು ಶೆಕೆ.
ಓ, ಏನ್ ನೀವೇನಿಲ್ಲಿ Prabhu? Prabhu, hi.
Hi guys.
Hi guys. ಇವಾಗ ನಮ್ಮ ಅಕ್ಕನ ಮಗ, ಏ ಮುಚ್ಕೊಂಡಿರು, ನಮ್ಮ ಅಕ್ಕನ ಮಗ ಬೆಂಗಳೂರಿಂದ ಬಂದಿದ್ದಾನೆ. ಸೊ ಬಂದಿದ ತಕ್ಷಣ ಊಟ ಮಾಡ್ತಿದ್ದಾನೆ. ಚಿಲ್ಲೊಬ್ಬ ಇದ್ದಾನೆ ನೋಡಿ, ವೇಸ್ಟ್ ಮಾಡಿ ಸ್ಲೀಪಿಂಗ್ ಮೂಡಲ್ಲಿದ್ದಾರೆ. ನಮ್ಮ ಮಾವನ ಮಗ ಕರಿಗೌಡ, ಇವ್ ನಮ್ಮ ಅಕ್ಕನ ಮಗ ಬಿಡಿಗೌಡ.
ಡುಮ್ಮಿ ಮಂಚಿ.
ಸೊ ಊಟ ಊಟ ಮಾಡಿ. ಹೇಗಿದೆ ಊಟ? ಚೆನ್ನಾಗಿದ್ಯಾ? ಹೇಗಿತ್ತು ಜರ್ನಿ?
ರಶೀತ್.
ರಶಿತಾ.
ಸೊ ಇವಾಗ ನಾವು ಹೇಳಿದ್ನಲ್ಲ ಆಗಲೇ ನಿಮಗೆ, ಹೊಲ್ದ ಹತ್ರ ಹೋಗಬೇಕು, ನೆಕ್ಸ್ಟ್ ಬರಮ್ಮ ದೇವಸ್ಥಾನ ದೇವರಿದೆ ಅಂತ. ಅಲ್ಲಿಗೆ ಇವಾಗ ಹೋಗ್ತಾ ಇದೀವಿ. ಹೊಲದಲ್ಲಿ ಬರಮ್ಮ ದೇವರು ಅಂತ ಮಾಡ್ತಾರೆ. ಸೊ ಅಲ್ಲಿ ಇವಾಗ ಹೋಗಿ, ಅಂದರೆ ಬೆಳಗ್ಗೆ ಮಾಡಿರೋ ತಂಬಿಟ್ಟನ್ನ ತಗೋ ಹೋಗಂಗಿಲ್ಲ, ನೆಕ್ಸ್ಟ್ ಸಾಯಂಕಾಲ ಫ್ರೆಶ್ ಆಗಿ ಮಾಡಿಕೊಂಡು ತೊಗೊಂಡೋಗ್ಬೇಕು ಅದನ್ನು ತಂಬಿಟ್ಟು. ಅದನ್ನು ತೊಗೊಂಡೋಗಿ ಅಲ್ಲಿ ಹೋಗಿ ದೀಪನ ಕೊಟ್ಟು ಪೂಜೆ ಮಾಡಿ, ಹಣ್ಣು ಕಾಯಿ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು, ಆಮೇಲೆ ಅದೇನೇನು ಹೂವು ಇದೆ ಅದೆಲ್ಲ ಕಿತ್ಬಿಡ್ತಾರೆ.
ಬಿಸಿಲು ಲೈಟ್ಗೆ.
ಇದು ಸಾಯಂಕಾಲ ಮೆರವಣಿಗೆ ಆಗಿರುತ್ತೆ. ಯಾಕಂದರೆ ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಆಯಿತು, ಸಾಯಂಕಾಲನೂ ಅಲ್ಲಿ ದೇವಸ್ಥಾನ, ಅದೇ ಹೇಳಿದ್ನಲ್ಲ ನಿಮಗೆ ಬರಮ್ಮ ದೇವಸ್ಥಾನ ಹತ್ರಕ್ಕೆ ಹೋಗಿದ್ವಿ ಅಂತ, ಅಲ್ಲೆಲ್ಲ ಮುಗಿದ ಪೂಜೆ ಎಲ್ಲ ಆದಮೇಲೆ ಸಾಯಂಕಾಲ ನೈಟ್ ಇದು ದೇವ್ರ ಮೆರವಣಿಗೆ ಬರುತ್ತೆ ಊರು ಊರಿಗೆ. ಸೊ ಇದು ಸಾಯಂಕಾಲ ಮೆರವಣಿಗೆ ಮಾಡ್ತಾರೆ ಅದಿದು.